ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಇವತ್ತು ನಾನು ಲೈವ್ ತರಗತಿನಲ್ಲಿ ಎನ್ ಇ ಟಿ ಮತ್ತು ಕೆ ಸೆಟ್ ಪಠ್ಯಕ್ರಮದ ಮುಂದುವರೆದ ಭಾಗವನ್ನು ಮಾಡಿಕೊಡೋಣ ಅಂದ್ಕೊಂಡೆ. ಸ್ವಲ್ಪ ತಡ ಆಯಿತು, ಯಾಕೆಂದರೆ ನನಗಿದು ಸೆಟ್ಟಿಂಗ್ ಸರಿಯಾಗಿ ಗೊತ್ತಾಗಲಿಲ್ಲ, ಹಾಗಾಗಿ ಸ್ವಲ್ಪ ನಿಧಾನ ಆಯಿತು. ನಾನೀಗಾಗಲೇ ಎನ್ ಇ ಟಿ ಮತ್ತು ಕೆ ಸೆಟ್ ಕನ್ನಡ ಪಠ್ಯಕ್ರಮದಲ್ಲಿ ಮೊದಲನೇದಾಗಿ ಪ್ರಾಚೀನ ಕನ್ನಡ ಸಾಹಿತ್ಯದ ಬಗ್ಗೆ ಮಾಡಿಕೊಟ್ಟಿದ್ದೀನಿ. ಅದಾದಮೇಲೆ ಈಗ ನಾನು ಮಧ್ಯಕಾಲೀನ ಕನ್ನಡ ಸಾಹಿತ್ಯವನ್ನು ಕೂಡ ಮಾಡಿದ್ದೀನಿ, ಪ್ಲೇ ಲಿಸ್ಟಲ್ಲಿರುತ್ತೆ ನೋಡಿ. ಇವಾಗ ನಾನು ಮಾಡ್ತಾ ಇರುವಂಥದ್ದು ಮಧ್ಯಕಾಲೀನ ಕನ್ನಡ ಸಾಹಿತ್ಯದಲ್ಲಿ ಬರುವಂತಹ ಕವಿ, ಕೃತಿ, ಕಾಲ, ದೇಶ ವಿಚಾರಗಳು ಅನ್ನುವಂತಹ ವಿಷಯವನ್ನು ಕುರಿತು ಇವತ್ತು ಮಾಡ್ತಾ ಇದ್ದೀನಿ. ಇಲ್ಲಿ ಮೊದಲನೇದಾಗಿ ನಾನು ತಗೊಳ್ತಾ ಇರುವಂತಹ ಕವಿ ಬಂದು ಆಂಡಯ್ಯ ಕವಿ. ಆಂಡಯ್ಯ ಕವಿ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಆಂಡಯ್ಯ ಕವಿ ಈತ ಕ್ರಿಸ್ತಶಕ ಸಾವಿರದ ಇನ್ನೂರ ಇಪ್ಪತ್ತೈದು ಇವನ ಒಂದು ಕಾಲ. ಈತ ಜೈನ ಮತಕ್ಕೆ ಸೇರಿದವನು. ಈತನ ಸ್ಥಳ ಬನವಾಸಿ ಪ್ರಾಂತ್ಯ. ಈತನಿಗೆ ಆಶ್ರಯವನ್ನು ಕೊಟ್ಟಂತಹ ವ್ಯಕ್ತಿ ಕದಂಬರ ಕಾಮದೇವ ಅಂತ ಹೇಳಿ. ಇನ್ನು ಆಂಡಯ್ಯನು ಹದಿಮೂರನೇ ಶತಮಾನದಲ್ಲಿ ಜೀವಿಸಿದಂತಹ ಒಬ್ಬ ಕವಿ. ಈತ ಈತ ನಾಡು ನುಡಿಯ ಬಗ್ಗೆ ಅಪಾರವಾದಂತಹ ಗೌರವವನ್ನು ಹೊಂದಿರುವಂಥವನು, ಅಪಾರವಾದಂತಹ ಹೆಮ್ಮೆಯನ್ನ ಇಟ್ಕೊಂಡಿರುವಂಥವನು. ಮತ್ತೆ ಈತ ತನ್ನನ್ನು ಲೆಕ್ಕಿಗರ ಅರಸ ಎಂದು ಕರೆದುಕೊಂಡಿದ್ದಾನೆ. ಇವನು ಏನ್ ಮಾಡಿದ್ದಾನೆ ಅಂತ ಅಂದ್ರೆ ಲೆಕ್ಕಿಗರ ಅರಸ ಅಂತ ಹೇಳಿ ಕರ್ಕೊಂಡಿದ್ದಾನೆ. ಇನ್ನು ಆಂಡಯ್ಯನ ಒಂದು ಕೃತಿ ಕಬ್ಬಿಗರ ಕಾವಂ ಅಂತ ಹೇಳಿ ಒಂದು ಚಂಪು ಕಾವ್ಯವನ್ನ ಈತ ರಚಿಸಿದ್ದಾನೆ. ಈ ಕಬ್ಬಿಗರ ಕಾವಂ ಅನ್ನುವಂತಹ ಕೃತಿಯನ್ನು ನಾವು ನೋಡೋದಾದ್ರೆ ಇದು ಕವಿಗಳ ಒಂದು ಪೋಷಕ ರಕ್ಷಕ ಅನ್ನುವಂತಹ ಒಂದು ಅರ್ಥವನ್ನ ಕೊಡುವಂತ ಕೃತಿ. ಅಂದ್ರೆ ಕವಿಗಳಿಗೆ ಇದು ಪೋಷಕವಾದಂತಹ ಮತ್ತು ರಕ್ಷಕವಾದಂತಹ ಒಂದು ಕೃತಿ ಅಂತ ಹೇಳ್ಬೋದು. ಇನ್ನು ಕಬ್ಬಿಗರ ಕಾವ್ಯದಲ್ಲಿ ಸುಮಾರು ಇನ್ನೂರ ಎಪ್ಪತ್ತೆರಡು ಪದ್ಯಗಳಿವೆ, ಅಲ್ಪ ಸ್ವಲ್ಪ ಗದ್ಯವಿದೆ. ಈ ಕಾವ್ಯದಲ್ಲಿ ಆಶ್ವಾಸಾದಿ ವಿಭಾಗಗಳಿಲ್ಲ. ಅಂದ್ರೆ ಈಗ ನಾವು ಬೇರೆ ಪಂಪ ರನ್ನನ ಕೃತಿಯಲ್ಲಿ ನಾಲ್ ಹದ್ನಾಲ್ಕು ಆಶ್ವಾಸ, ಹನ್ನೆರಡು ಆಶ್ವಾಸ ಅಂತ ಹೇಳ್ತೀವಲ್ಲ, ಆ ತರ ಇಲ್ಲ. ಇನ್ನು ಈ ಕೃತಿಗಿರುವಂತಹ ಹೆಸರುಗಳನ್ನ ನೋಡೋದಾದ್ರೆ ಈ ಕೃತಿಗೆ ಕಬ್ಬಿಗರ ಕಾವ, ಕಾವನ ಕಬ್ಬ, ಸೊಬಗಿನ ಸುಗ್ಗಿ, ಮದನ ವಿಜಯ ಎಂಬ ವಿವಿಧ ಹೆಸರುಗಳು ಈ ಕೃತಿಗಿರುವಂಥದ್ದನ್ನ ನಾವು ನೋಡ್ಬೋದಾಗಿದೆ. ಈ ಕೃತಿಯ ಒಂದು ಗ್ರಂಥಾಂತ್ಯದಲ್ಲಿ ಗದ್ಯದಲ್ಲಿ ಇದಕ್ಕೆ ಕಾವನ ಗೆಲ್ಲ ಗೆಲ್ಲಂ ಅಂತ ಕೂಡ ಇದಕ್ಕೆ ಹೆಸರಿರುವಂಥದ್ದನ್ನ ನಾವು ನೋಡ್ಬೋದು. ಇದಕ್ಕೆ ಸಂಸ್ಕೃತ ಸಹೋದರಿ ಎಂಬ ಹೆಸರು ಕೂಡ ಇದೆ. ಇದಕ್ಕೆ ಸಂಸ್ಕೃತ ಸಹೋದರಿ ಅನ್ನುವಂತಹ ಹೆಸರು ಕೂಡ ಇರುವಂತದ್ದನ್ನ ನಾವು ನೋಡ್ಬೋದಾಗಿದೆ. ಇನ್ನು ಈ ಗ್ರಂಥದ ಒಂದು ವೈಶಿಷ್ಟ್ಯವನ್ನ ನೋಡೋದಾದ್ರೆ ಸಂಸ್ಕೃತ ಪದಗಳನ್ನ ಬಳಸದೆ ಅಚ್ಚ ಕನ್ನಡದ ಪದಗಳನ್ನ ಬಳಸಿರುವಂಥದ್ದು ಈ ಕಾವ್ಯದ ಒಂದು ವೈಶಿಷ್ಟ್ಯ. ಇಂದಣ ಕವಿಗಳು ಸಂಸ್ಕೃತ ಕದ ಪದಗಳನ್ನು ಬೆರೆಸದೆ ಕನ್ನಡದಲ್ಲಿ ಕಾವ್ಯವನ್ನ ಬರೆದಿಲ್ಲ. ನೀನು ಇಂತಹ ಗ್ರಂಥವನ್ನ ಮಾಡಬೇಕು ಅಂತ ಹೇಳಿ ವಿದ್ವಾಂಸರು ಹೇಳಲು ಅವರ ಬಯಕೆಯನ್ನ ಈಡೇರಿಸೋದಿಕ್ಕೆ ಈ ಒಂದು ಅಚ್ಚಗನ್ನಡದ ಕಾವ್ಯವನ್ನ ಬರದೆ ಅಂತ ಹೇಳಿ ಆಂಡಯ್ಯ ಕವಿ ಹೇಳ್ಕೊಳ್ತಾನೆ. ಇನ್ನು ಈ ಒಂದು ಪ್ರಭಾವ, ಈ ಕೃತಿಗೆ ಪ್ರಭಾವ ಯಾವ್ದಪ್ಪ ಅಂತ ಅಂದ್ರೆ ಕಾಳಿದಾಸನ ಕುಮಾರ ಸಂಭವ ಅನ್ನುವಂಥದ್ದು ಈ ಕೃತಿಯ ಮೇಲೆ ಪ್ರಭಾವವನ್ನ ಬೀರಿದೆ. ಹರಿಹರನ ಗಿರಿಜಾ ಕಲ್ಯಾಣ ಕೂಡ ಪ್ರಭಾವವನ್ನ ಬೀರಿದೆ. ಹಾಗೆ ಕಥೆಯೊಳಗೆ ಕತೆ ಹೇಳುವ ಈ ಕೃತಿಯ ತಂತ್ರಕ್ಕೆ ನಾಗವರ್ಮನ ಕಾದಂಬರಿ ಮತ್ತು ನೇಮಿಚಂದ್ರನ ಲೀಲಾವತಿ ಕೃತಿಗಳು ಕೂಡ ಪ್ರೇರಣೆಯನ್ನ ಬೀರಿರುವುದನ್ನ ನಾವು ನೋಡ್ಬೋದಾಗಿದೆ. ಕಾಮದಹನ ಕಥೆಯು ಕನ್ನಡದಲ್ಲಿ ಪ್ರಥಮ ಬಾರಿಗೆ ಗಿರಿಜಾ ಕಲ್ಯಾಣದಲ್ಲಿ ಬಂದಿದೆ. ಕಾಮದಹನ ಅಂದ್ರೆ ಕಾಮನನ್ನು ಶಿವ ತನ್ನ ಮೂರನೇ ಕಣ್ಣಿನಿಂದ ಸುಟ್ಟಂತಹ ಒಂದು ಕತೆ ಕನ್ನಡದಲ್ಲಿ ಪ್ರಪ್ರಥಮವಾಗಿ ಗಿರಿಜಾ ಕಲ್ಯಾಣದಲ್ಲಿ ಬಂದಿರುವಂತದನ್ನ ನಾವು ನೋಡ್ಬೋದಾಗಿದೆ. ವಿಶೇಷ ವಿಚಾರಗಳು ಇದರಲ್ಲಿ ತಿಳ್ಕೊಳ್ಳೋದೇನು ಅಂದ್ರೆ, ಕವಿಯು ತನ್ನ ಈ ಗ್ರಂಥವು ದೇಶೀಯ ಗೊತ್ತು ಜಾಣ್ನುಡಿಯ ತಾಯ್ಮನೆ ಅಂತ ಹೇಳಿ ಕರೆದಿದ್ದಾನೆ. ಅಚ್ಚಗನ್ನಡದಿಂ ಬಿಗಿ ಒಂದಿರೆ ಕಬ್ಬಿಗರ ಕಾಮನೊಲದಿಂ ದೂರದಂ ಎಂದು ಕವಿ ಹೇಳಿದ್ದಾನೆ. ಕನ್ನಡದೊಳ್ಪಿನ ನುಡಿಯಂ ಮುನ್ನಿನದೊಳ್ಳೆ ನೋಡಿ ತಿಳಿದುಕೊಳ್ಳುವುದು ಚದುರಂ ಅಂತ ಹೇಳಿ ಕವಿ ಹೇಳಿರೋದನ್ನ ನಾವು ನೋಡ್ಬೋದಾಗಿದೆ. ಇನ್ನು ಫಲವಂ ನಾಲಿಗೆಯುಳ್ಳವಂ ಬಗೆಯೊಡೆದಂ ಬಣ್ಣಿಸಲಾಲ್ಕನೆ ಅಂತ ಹೇಳಿ ಇಲ್ಲಿ ಪದ್ಯ ಇರೋದನ್ನ ನಾವು ನೋಡ್ಬೋದು. ಕಬ್ಬಿಗರ ಕಾವಂ ಅನ್ನುವಂತಹ ಒಂದು ಕೃತಿಯಲ್ಲಿ ಕಂಪಿನ ಪೊಳಲಲ್ಲಿ ಕರ್ವಿಲ್ಲನೆಂಬ ರಾಜನು ತನ್ನ ಮಡದಿ ಇಚ್ಛೆಗಾರ್ತಿಯೊಡನೆ ರಾಜ್ಯವಾಳುತ್ತಿದ್ದನು. ಹೀಗಿರ್ಬೇಕಾದ್ರೆ ಶಿವನು ಚಂದ್ರನನ್ನು ಸೆರೆ ಹಿಡಿದನೆಂಬ ಸುದ್ದಿ ಬರುತ್ತದೆ. ಕ್ಷುದ್ರನಾದ ರಾಜನು ತಂಗಾಳಿ ಎಂಬ ತನ್ನ ದೂತನನ್ನ ಬರಮಾಡಿ ಚಂದ್ರನನ್ನ ಬಿರಿಸ್ ಬಿಡಿಸಿಕೊಂಡು ಬರುವಂತೆ ಶಿವನಲ್ಲಿಗೆ ಕಳಿಸಿಕೊಡ್ತಾನೆ. ಆದರೆ ಆ ದೂತ ಕಾರ್ಯ ಸಫಲವಾಗಲಿಲ್ಲ. ಕರ್ವಿಲನು ತನ್ನ ಸೈನ್ಯದೊಡನೆ ಶಿವನ ಮೇಲೆ ದಂಡೆತ್ತಿ ಹೊರಟನು. ದಾರಿಯಲ್ಲಿ ಧ್ಯಾನಸಕ್ತನಾಗಿ ನಿಂತಿದ್ದ ಸವಣನೊಬ್ಬನು ಆತನಿಗೆ ಕಾಣಿಸಿದನು. ಆತನನ್ನು ಕಾಣುತ್ತಲೇ ಕರ್ವಿಲನು ಕೆರಳಿ ಆತನನ್ನು ಧ್ವಂಸ ಮಾಡಲು ತನ್ನ ಇಕ್ಷುದಂಡಕ್ಕೆ ಕೈ ನೀಡಿದನು. ಆಗ ವಸಂತನು ಆ ಪ್ರಯತ್ನವನ್ನು ತಡೆದು ಶಿವನ ಮೇಲೆ ಸಾಹಸ ಮೆರೆಯುವುದು ಉಚಿತವೇ ಎಂದು ತಿಳಿ ಹೇಳಿದನು. ಆ ಹಿತೋಪದೇಶದಿಂದ ವಿವೇಕವನ್ನು ತಂದುಕೊಂಡು ರಾಜನು ತಪಸ್ಸಿಗೆ ಕೈ ಮುಗಿದು ಮುಂದೆ ಸಾಗಿದನು. ಮಂಜುವೆಟ್ಟದ ಬಳಿಯಲ್ಲಿ ಕರ್ವಿಲ್ಲನಿಗೂ ಶಿವನಿಗೂ ಯುದ್ಧ ನಡೆಯಿತು. ಶಿವನ ಪಕ್ಷದ ವೀರಭದ್ರನು ಆ ಯುದ್ಧದಲ್ಲಿ ಸೋತು ಹೋದನು. ಕಾಮನು ತನ್ನ ಸೈನ್ಯದೊಡನೆ ನುಗ್ಗಿ ಮಂಜುವೆಟ್ಟವನ್ನು ಬಳಸಿದನು. ಸೇನೆಯೆಲ್ಲ ಭಗ್ನಗೊಂಡರೂ ಶಿವ ಒಬ್ಬನೇ ಮನ್ಮಥನನ್ನ ಎದುರಿಸಿದನು. ಕರ್ವಿಲನ ಅಲರ್ಗಣೆಗಳು ಶಿವನನ್ನ ತಾಗಲು ಅವನು ಅರೆವೆಣ್ಣಾದನು. ಅಲರ್ಗಣೆ ಅಂತ ಅಂದ್ರೆ ಹೂವಿನ ಬಾಣ ಅಂತ ಹೇಳ್ತೀವಿ. ವಿಜಯಿಯಾದ ಕರ್ವಿಲನ ಮೇಲೆ ಅಪ್ಸರೆಯರು ಹೂಮಳೆಗರೆದರು. ಶಿವನು ಕ್ಷುದ್ರನಾಗಿ ಕರ್ವಿಲನು ಹೆಂಡತಿಯಿಂದ ಅಗಲಿ ಅಜ್ಞಾತವಾಗಿರುವಂತೆ ಶಪಿಸಿದನು. ಆ ಪ್ರಕಾರ ಕರ್ವಿಲನು ನಾನೇ ನಾನೇ ಎಂಬನೆಂಬ ಹೆಸರಿನಿಂದ ನನ್ನಯ್ಯನೆಂಬ ಹೆಸರಿನಿಂದ ಕನ್ನಡ ನಾಡಿನ ಹೂವಿನ ಪೊಳಲಿನಲ್ಲಿ ಹುಟ್ಟಿ ಅಲ್ಲಿ ರಾಜ್ಯವಾಳುತ್ತಿದ್ದನು. ಆತ ಒಂದು ದಿನ ಉದ್ಯಾನವನದಲ್ಲಿ ಒಬ್ಬ ಅಪ್ಸರ ಸ್ತ್ರೀಯನ್ನು ಕಂಡು ಅವಳಿಂದ ತನ್ನ ವೃತ್ತಾಂತವನ್ನೆಲ್ಲ ಕೇಳಿದಾಗ ಶಾಪ ವಿಮುಕ್ತನಾದನು. ತನ್ನ ಪತಿಯನ್ನು ಪತ್ನಿಯನ್ನು ಒಡಗೂಡಿ ಸುಖದಿಂದ ಇದ್ದನು. ಇದು ಕರ್ವಿಲ ಅನ್ನುವಂತಹ ಒಬ್ಬ ರಾಜನಿಗೆ ಸಂಬಂಧಿಸಿರುವಂತಹ ಒಂದು ಕತೆ, ಕಬ್ಬಿಗರ ಕಾವಂ ಅನ್ನುವಂಥದ್ರಲ್ಲಿ ಬರೋದು. ಇಲ್ಲಿ ಮನ್ಮಥ ಶಿವ ಕೂಡ ಈ ಒಂದು ಕಾವ್ಯದಲ್ಲಿ ಬರುವಂಥದ್ದನ್ನ ನಾವು ನೋಡ್ಬೋದಾಗಿದೆ. ಇನ್ನು ಈ ಕಬ್ಬಿಗರ ಕಾವಂ ಅನ್ನುವಂತಹ ಕೃತಿಯನ್ನ ಕುರಿತು ವಿದ್ವಾಂಸರು ಏನ್ ಹೇಳಿದ್ದಾರೆ ಅಂದ್ರೆ, ದಾರಾ ಬೇಂದ್ರೆ ಅವರು ಹೇಳ್ತಾರೆ, ಅಂಡಯ್ಯನು ಶೈಲಿಯಲ್ಲಿ ಪಂಥಗಾರ, ಕಾವ್ಯ ವಸ್ತುವಿನಲ್ಲಿ ರೂಪಕಕಾರ, ವರ್ಣನಾ ವೈಖರಿಯಲ್ಲಿ ಚಿತ್ರಕಾರ, ರುಚಿಯಲ್ಲಿ ಸೊಗಸುಗಾರ, ಧ್ವನಿಗಾರ, ಶಿವಕಾಮರ ಕಥೆಯ ಪಾರ್ಶ್ವದಲ್ಲಿ ಜೀನಭಾವದ ಸ್ವಾರಸ್ಯ ಮೂಡಿಸುವ ಮೋಡಿಗಾರ ಅಂತ ಹೇಳಿ ಇಲ್ಲಿ ಹೇಳಿದ್ದಾರೆ. ಇನ್ನು ರಂಶ್ರೀ ಮುಗಳಿಯವರು ಕಬ್ಬಿಗರ ಕಾವೆಂಬ ಕಾವ್ಯದಲ್ಲಿ ಜೀನ ಕತೆ ಇಲ್ಲ, ಲೌಕಿಕ ಕತೆ ಇಲ್ಲ, ಆದರೆ ಲೋಕ ಜೀವನಕ್ಕೆ ಪ್ರೇರಕ ಶಕ್ತಿಯಾದ ಕಾಮ, ಅವನನ್ನ ಮೀರಿದ ಜೈನ ಮುನಿ, ಅವನಿಂದ ಗೆಲ್ಲಲಾದ ಆದರೂ ಅವನಿಗೆ ಶಾಪ ಕೊಟ್ಟ ಶಿವ, ಈ ಮೂವರನ್ನು ಒಳಗೊಂಡ ಒಂದು ವಿಶಿಷ್ಟ ಧ್ವನಿಯುಕ್ತ ಕಾವ್ಯವನ್ನ ಅಂಡಯ್ಯನು ಬರೆದಿದ್ದಾನೆ ಅಂತ ಹೇಳಿ ರಂಶ್ರೀ ಮುಗುಳಿಯವರು ಅಭಿಪ್ರಾಯವನ್ನ ಪಡ್ತಾರೆ.
ಇದು ಅಂಡಯ್ಯನ ಕೃತಿಯ ಬಗ್ಗೆ ಇರುವ ಒಂದು ಸಂಕ್ಷಿಪ್ತವಾದ ವಿವರಣೆ. ಅಂಡಯ್ಯ ಈತ ಒಬ್ಬ ಜೈನ ಮತೀಯ. ಈತನ ಕೃತಿ ಕಬ್ಬಿಗರ ಕಾವಂ. ಈ ಕೃತಿಯ ವೈಶಿಷ್ಟ್ಯ ಏನಪ್ಪಾ ಅಂದ್ರೆ ಇದು ನಮ್ಮ ಕನ್ನಡದಲ್ಲಿ ಅಂದ್ರೆ ಅಚ್ಚಗನ್ನಡದಲ್ಲಿ ರಚನೆಯಾದಂತ ಒಂದು ಕೃತಿ. ಸಂಸ್ಕೃತ ಪದವನ್ನ ಬಳಸದೆ ಅಚ್ಚಗನ್ನಡದಲ್ಲಿ ರಚನೆಯಾದಂತ ಕೃತಿ ಅಂತ ಹೇಳ್ಬೋದಾಗಿದೆ. ಇನ್ನು ಎರಡನೆಯ ಕವಿ ಬಂದು ನೇಮಿಚಂದ್ರ. ನೇಮಿಚಂದ್ರನ ಕಾಲ ಸ ಕ್ರಿಸ್ತ ಶಕ ಸಾವಿರದ ಇನ್ನೂರು. ಈತನು ಕೂಡ ಜೈನ ಮತೀಯ. ಈತನಿಗೆ ಆಶ್ರಯ ಕೊಟ್ಟಂತಹ ರಾಜ ರಟ್ಟದೊರೆ ಲಕ್ಷ್ಮಣ ದೇವ ಮತ್ತು ಹೊಯ್ಸಳ ವೀರಬಲ್ಲಾಳ, ಇವರಿಬ್ಬರ ಒಂದು ಆಶ್ರಯದಲ್ಲೂ ಈ ಕವಿ ಇದ್ದ ಅಂತ ಹೇಳ್ಬೋದಾಗಿದೆ. ಇನ್ನು ಹಾಗೆ ನೇಮಿಚಂದ್ರನು ಹನ್ನೆರಡನೇ ಶತಮಾನದ ಕೊನೆ ಮತ್ತು ಹದಿಮೂರನೇ ಶತಮಾನದ ಮೊದಲಲ್ಲಿ ಬದುಕಿದಂತಹ ಕವಿ. ಈತ ಒಬ್ಬ ಚಂಪು ಕವಿ. ಇವನು ಸಾರಸ್ವತ ಪರನಾದ ಮಹಾಪಂಡಿತ ಮತ್ತು ಶೃಂಗಾರ ಪ್ರಿಯ ಕವಿ. ನೇಮಿ ಜನ್ನರೀರ್ವರೆ ಕರ್ನಾಟಕ ಕವಿತೆಗೆ ಸೀಮಾ ಪುರುಷರೆಂದು ಮಧುರ ಕವಿ ಹೊಗಳಿರುವುದು ಸರಿಯಾಗಿದೆ. ಇಲ್ಲಿ ಮಧುರ ಕವಿ ಏನಂತ ಹೊಗಳಿದ್ದಾನೆ ಅಂತ ಅಂದ್ರೆ, ನೇಮಿ ಜನ್ನರೀರ್ವರೆ ಈ ಒಂದು ಕರ್ನಾಟಕ ಕವಿತೆಗೆ ಸೀಮಾ ಪುರುಷರ್ ಅನ್ನುವಂಥದ್ದನ್ನ ಹೊಗಳಿದ್ದಾನೆ. ಅದು ಕೂಡ ಸರಿಯಾಗಿರುವಂಥದ್ದು, ಹೊಗಳಿಕೆ ಸರಿಯಾಗೇ ಇದೆ ಅಂತ ಹೇಳ್ಬೋದಾಗಿದೆ. ಇನ್ನು ಇವನು ರಟ್ಟದೊರೆ ಲಕ್ಷ್ಮಣದೇವ ಮತ್ತು ಹೊಯ್ಸಳ ವೀರಬಲ್ಲಾಳ ಇವರಿಬ್ಬರಿಂದಲೂ ಕೂಡ ಇವನು ಆಶ್ರಯವನ್ನ ಪಡ್ಕೊಂಡಿರ್ತಾನೆ. ಆ ಆಸ್ಥಾನದಲ್ಲಿ ಪ್ರಸಿದ್ಧ ಕವಿ ಕೂಡ ಆಗಿರ್ತಾನೆ. ನೇಮಿಚಂದ್ರನಿಗೆ ಆಂಗಿಕ ನೇಮಿ ಅಂತ ಪರ್ಯಾಯ ಹೆಸರು ಕೂಡ ಇದೆ. ಆಂಗಿಕ ನೇಮಿ ಅನ್ನುವಂತ ಪರ್ಯಾಯ ಹೆಸರು ಕೂಡ ನೇಮಿಚಂದ್ರನಿಗೆ ಇರೋದನ್ನ ನಾವು ನೋಡ್ಬೋದು. ನೇಮಿಚಂದ್ರನಿಗೆ ಕಲಾಕಾಂತ, ಕವಿರಾಜ ಮಲ್ಲ, ಕವಿ ಧವಳ, ಶೃಂಗಾರ ಕಾರಾಗೃಹ, ಕವಿರಾಜ ಕುಂಜರ, ಸಾಹಿತ್ಯ ವಿದ್ಯಾಧರ, ಸುಕವಿ ಕಂಠಾಭರಣ, ವಿಶ್ವವಿದ್ಯಾ ವಿನೋದ, ಭಾರತಿ ಚಿತ್ತಾಚೋರ, ಚತುರ್ಭಾಷಾ ಕವಿ ಚಕ್ರವರ್ತಿ, ಕೃತಿ ಕುಲದೀಪ, ವಾಗ್ಬಲಕಿ ವೈಣಿಕ ಎಂಬ ಬಿರುದುಗಳು ಈತನಿಗೆ ಇತ್ತು. ನೋಡಿ ಎಷ್ಟು ಬಿರುದುಗಳಿದೆ ಅವನಿಗೆ ಅಂದ್ರೆ, ಆ ಕಲಾಕಾಂತ, ಕವಿರಾಜ ಮಲ್ಲ, ಕವಿ ಧವಳ, ಶೃಂಗಾರ ಕಾರಾಗೃಹ, ಕವಿರಾಜ ಕುಂಜರ, ಸಾಹಿತ್ಯ ವಿದ್ಯಾಧರ, ಸುಕವಿ ಕಂಠಾಭರಣ, ವಿಶ್ವವಿದ್ಯಾ ವಿನೋದ, ಭಾರತಿ ಚಿತ್ತಚೋರ, ಚತುರ್ಭಾಷಾ ಕವಿ ಚಕ್ರವರ್ತಿ, ಕೃತಿ ಕುಲದೀಪ, ವಾಗ್ಬಲಕಿ ವೈಣಿಕ ಅನ್ನುವಂಥ ಬಿರುದುಗಳು ಈತನಿಗೆ ಇತ್ತು. ಇನ್ನು ನೇಮಿಚಂದ್ರ ಬರೆದಂತಹ ಕೃತಿಗಳು ಎರಡು. ಒಂದು ನೇಮಿಚಂದ್ರ ಬರೆದಂಥದ್ದು ಲೀಲಾವತಿ ಎನ್ನುವಂಥದ್ದು, ಇನ್ನೊಂದು ನೇಮಿನಾಥ ಪುರಾಣ. ಎರಡು ಕೃತಿ ಕೂಡ ಚಂಪು ಕಾವ್ಯದಲ್ಲಿ ರಚನೆಯಾಗಿವೆ. ಈ ಲೀಲಾವತಿ ಕೃತಿಯನ್ನ ನಾವು ನೋಡೋದಾದ್ರೆ, ಕದಂಬ ರಾಜನ ರಾಜಧಾನಿಯಾದ ಜಯಂತಿಪುರ ಅಥವಾ ಬನವಾಸಿ ಅನ್ನುವಂತಹ ಪಟ್ಟಣದಲ್ಲಿ ಚೂಡಾಮಣಿ ಎಂಬ ರಾಜನಿದ್ದನು. ಈತನ ಮಹಿಷಿ ಪದ್ಮಾವತಿ, ಇವರ ಮಗ ಕಂದರ್ಪದೇವ. ಗುಣಗಂಧ ಎಂಬ ಮಂತ್ರಿಯ ಮಗನಾದ ಮಕರಂದನು ಇವನ ಪ್ರಿಯ ಮಿತ್ರ ಕಂದರ್ಪನು ಯುವರಾಜ ಪಟ್ಟವನ್ನ ಹೊಂದಿ ಒಂದು ದಿನ ಕನಸಿನಲ್ಲಿ ಒಬ್ಬ ಸ್ತ್ರೀಯನ್ನು ಕಂಡು ಮರುದಿವಸ ಆ ಸ್ತ್ರೀ ಇರುವ ದಿಕ್ಕಿಗೆ ಮಕರಂದನೊಂದಿಗೆ ಪ್ರಯಾಣ ಮಾಡುತ್ತಾನೆ. ಈತನು ಸ್ವಪ್ನದಲ್ಲಿ ಕಂಡಿದ್ದು ಕುಸುಮಾಪುರ ಎಂಬ ಪಟ್ಟಣದ ದೊರೆಯಾದ ಶೃಂಗಾರ ಶೇಖರನ ಮಗಳಾದ ಲೀಲಾವತಿಯನ್ನು. ಆಕೆಯು ಇವನನ್ನು ಸ್ವಪ್ನದಲ್ಲಿ ಕಂಡು ಇವನನ್ನು ಹುಡುಕಲು ಜನರನ್ನು ಕಳುಹಿಸುತ್ತಾಳೆ. ಬಳಿಕ ಇವರಿಬ್ಬರು ವಿವಾಹವಾಗಿ ಕಂದರ್ಪದೇವನು ಲೀಲಾವತಿಯನ್ನು ಕರೆದುಕೊಂಡು ಜಯಂತಿಪುರಕ್ಕೆ ಬಂದು ಸುಖವಾಗಿ ರಾಜ್ಯವಾಳುತ್ತಾನೆ. ಈ ಕೃತಿಯ ಒಂದು ಹಿನ್ನೆಲೆಯನ್ನು ನಾವು ನೋಡೋದಾದ್ರೆ, ಸ್ವಲ್ಪ ವಿಚಾರವನ್ನು ನೋಡೋದಾದ್ರೆ, ಲೀಲಾವತಿ ನೇಮಿಚಂದ್ರ ಬರೆದ ಪ್ರಥಮ ಕೃತಿ ಇದು. ಜೀನ ನೇಮಿ ಜಿನೇಂದ್ರನ ಸ್ತುತಿ ಇದೆ. ಕನಸಿನಲ್ಲಿ ಬೇರೆ ಬೇರೆಯಾಗಿ ಒಬ್ಬರನ್ನೊಬ್ಬರು ಕಂಡು ಒಲಿದ ನಲ್ಲ ನಲ್ಲೆಯರನ್ನ ಕೂಡಿ ಅಗಲಿ ಮತ್ತೆ ಕೂಡುವುದೇ ಲೀಲಾವತಿಯ ವಸ್ತು. ಇದು ಹದ್ನಾಲ್ಕು ಆಶ್ವಾಸಗಳಿಂದ ಭಾಗಿಸಲ್ಪಟ್ಟಿದೆ. ಶೃಂಗಾರ ರಸವನ್ನೇ ಹೆಚ್ಚಾಗಿ ನಿರೂಪಿಸಿರುವಂತ ಒಂದು ಚಂಪು ಕಾವ್ಯ. ಮಂಗರಸನು ಶೃಂಗಾರ ಕಾವ್ಯವೆಂದು ಇದನ್ನ ಕರೆದಿದ್ದಾನೆ. ಈ ಲೀಲಾವತಿ ಪ್ರಬಂಧವನ್ನ ಮಂಗರಸ ಶೃಂಗಾರ ಕಾವ್ಯ ಅಂತ ಕರೆದಿದ್ದಾನೆ. ಲೀಲಾವತಿ ಕಾವ್ಯದ ಈ ಕಾವ್ಯದಲ್ಲಿ ಪರ್ಣಲಘು ಎಂಬ ವಿದ್ಯೆಯು ನಿರೂಪಿತವಾಗಿದೆ. ನೇಮಿಚಂದ್ರನು ಲಕ್ಷ್ಮಣ ದೇವನ ಆಶ್ರಯದಲ್ಲಿ ಲೀಲಾವತಿಯನ್ನ ಬರಿತಾನೆ. ಸುಬಂಧುವಿನ ಸಂಸ್ಕೃತ ವಾಸವದತ್ತ ಗದ್ಯ ಕಾವ್ಯವು ಲೀಲಾವತಿ ಕಾವ್ಯಕ್ಕೆ ಪ್ರೇರಣೆ ನೀಡಿದೆ. ನೇಮಿಚಂದ್ರ ಸ್ತ್ರೀ ರೂಪಮೇ ರೂಪಂ ಶೃಂಗಾರಮೇ ರಸಂ ಎಂಬ ಒಂದು ಆದರ್ಶವನ್ನ ಪಾಲಿಸಿದ್ದಾನೆ. ಇದು ಪ್ರಶ್ನೆ ಆಗಿದೆ ಎಕ್ಸಾಮ್ ಅಲ್ಲಿ, ಸ್ತ್ರೀ ರೂಪಮೇ ರೂಪಂ ಶೃಂಗಾರಮೇ ರಸಂ ಅನ್ನುವಂಥದ್ದು. ಶೃಂಗಾರಮ ಕಾವ್ಯ ಬಂಧನದೊಳ್ ತಂ ಸೆರೆಗೈದು ಮೇಯ್ಮಳಿಯೋಂ ಶೃಂಗಾರ ಕಾರಾಗೃಹಂ ಅಂತ ಹೇಳಿ ಕವಿ ವರ್ಣಿಸಿರೋದನ್ನ ನಾವು ನೋಡ್ಬೋದು. ಇನ್ನು ಲೀಲಾವತಿ ಕಾವ್ಯದ ಪ್ರಮುಖ ಪದ್ಯ ಹಲವಾರು ಸರಿ ಪ್ರಶ್ನೆ ಆಗಿದೆ. ಕಟ್ಟುಗೆ ಕಟ್ಟದಿರ್ಕೆ ಕಡಲಂ ಕಪಿ ಸಂತತಿ ವಾಮನ ಕ್ರಮಂ, ಮುಟ್ಟುಗೆ ಮುಟ್ಟದಿರ್ಕೆ ನಭಮಂ ಅರನಂ ನರನೊತ್ತಿ ಗಂಟಲಂ, ಮೆಟ್ಟುಗೆ ಮೆಟ್ಟದಿರ್ಕೆ ಕವಿಗಳ್ ಕೃತಿ ಬಂಧನದೊಳಲ್ತೆ ಕಟ್ಟಿದರ್, ಮುಟ್ಟಿದರೊತ್ತಿ ಮೆಟ್ಟಿದರೆನ ಒಗ್ಗಳಮೋ ಕವೀಂದ್ರರ್ ಅಂತ ಹೇಳಿ ಈ ಒಂದು ಸಾಲನ್ನ ಬರೆದಿದ್ದಾನೆ. ಇನ್ನು ಎರಡನೆಯ ಕೃತಿ ನೇಮಿನಾಥನ್, ಈ ಎರಡನೇ ಕೃತಿ ನೇಮಿಚಂದ್ರಂದು ನೇಮಿನಾಥ ಪುರಾಣ. ಈ ನೇಮಿನಾಥ ಪುರಾಣ ಇಪ್ಪತ್ತೆರಡನೇ ತೀರ್ಥಂಕರನಾದ ನೇಮಿನಾಥನ ಕಥೆಯನ್ನ ನಿರೂಪಿಸಿರುವಂತ ಒಂದು ಚಂಪು ಕಾವ್ಯ. ಈ ಕಾವ್ಯ ಎಂಟು ಆಶ್ವಾಸಗಳ ಭಾಗ. ಲೀಲಾವತಿ ಪ್ರಬಂಧ ಹದಿನಾಲ್ಕು ಆಶ್ವಾಸಗಳನ್ನ ಹೊಂದಿದ್ರೆ ನೇಮಿನಾಥ ಪುರಾಣ ಎಂಟು ಆಶ್ವಾಸಗಳನ್ನ ಹೊಂದಿದೆ. ಇದನ್ನ ಅರ್ಧ ನೇಮಿ ಪುರಾಣ ಅಂತ ಕರೀತಾರೆ. ಯಾಕೆಂದ್ರೆ ಇದು ಪೂರ್ಣವಾಗಿ ಅವನು ಬರೀಲಿಲ್ಲ, ಹಾಗಾಗಿ ಇದನ್ನ ಅರ್ಧ ನೇಮಿ ಪುರಾಣ ಅಂತ ಕರೀತಾರೆ.
ಹೊಯ್ಸಳ ವೀರಬಲ್ಲಾಳನ ಮಹಾಪ್ರಧಾನ ಪದ್ಮನಾಭನು ನೇಮಿಚಂದ್ರನಿಂದ ನೇಮಿನಾಥ ಪುರಾಣವನ್ನ ಬರೆಸಿದ್ದಾನೆ. ನೇಮಿನಾಥ ಪುರಾಣ ರಚನೆಗೆ ಸಂಸ್ಕೃತ ಪ್ರಾಕೃತ ಆಕಾರಗಳ ಜೊತೆಗೆ ಚಾವುಂಡರಾಯನ ಪುರಾಣವೂ ಕೂಡ ಪ್ರೇರಣೆಯನ್ನ ನೀಡಿದೆ. ಇದರ ಕಥಾವಸ್ತು ಏನಪ್ಪಾ ಅಂದ್ರೆ, ಜೀನ ಕಥೆಯೋಳ್ ಸಂಧಿಸಿ ವಸುದೇವಾಚ್ಯುತ ಕಂದರ್ಪರ ಕಥೆಗಳನ್ನಿತ್ತುಮಂ ವಿರಚಿಸುವೆಂ ಅಂತ ಹೇಳಿ ಹೇಳಿದ್ದಾನೆ. ಮತ್ತೆ ಇದರಲ್ಲಿ ಬರುವ ಪ್ರಮುಖ ಪದ್ಯ ರಸಮೋ ರಸಾಯನಮೋ ಕೃತಿ ವಸಂತಮೋ ಕಿವಿಗಳಮೃತಮೋ ನೇಮಿಯ ವಸ್ತ್ರಾಕರ ಮದನ ಸಕದಿಮ್ ಅಂತ ಹೇಳಿ ಬರುವಂಥದ್ದು ಈ ಪದ್ಯದ ಸಾಲು. ಇದಿಷ್ಟು ನೇಮಿಚಂದ್ರನ ಪರಿಚಯ. ಇನ್ನು ಮುಂದಿನ ಕವಿ ರುದ್ರಭಟ್ಟನ ಬಗ್ಗೆ ನೋಡೋದಾದ್ರೆ, ರುದ್ರಭಟ್ಟ ಕ್ರಿಸ್ತ ಶಕ ಸಾವಿರದ ಇನ್ನೂರರಲ್ಲಿ ಜೀವಿಸಿದಂತ ಕವಿ. ಈತ ಬ್ರಾಹ್ಮಣ ಮತಕ್ಕೆ ಸೇರಿದವನು. ಈತನ ಆಶ್ರಯದಾತ ಹೊಯ್ಸಳ ವೀರಬಲ್ಲಾಳ. ಇವನಿಗೆ ರುದ್ರ, ರುದ್ರಭಟ್ಟ ಅನ್ನುವಂಥ ಹೆಸರುಗಳು ಕೂಡ ಇತ್ತು. ರುದ್ರಭಟ್ಟ ಕನ್ನಡದ ಪ್ರಪ್ರಥಮ ವೈಷ್ಣವ ಕವಿ. ಇವನು ಹೊಯ್ಸಳ ವೀರಬಲ್ಲಾಳನ ಆಶ್ರಯದಲ್ಲಿದ್ದ. ಇವನು ಕೃತಿ ಶಾರದಾ ಶಾರದಾಭ್ರ ಚಂದ್ರಾತಪ, ಕವಿರಾಜ, ವಚಸುಂದರಿ, ನೃತ್ಯ ವಿಲಾಸ ಮೊದಲಾದ ಬಿರುದುಗಳು ಈತನಿಗಿವೆ. ರುದ್ರಭಟ್ಟನು ರಚಿಸಿರುವಂತಹ ಕೃತಿ ಜಗನ್ನಾಥ ವಿಜಯ. ಇದು ಚಂಪು ಕಾವ್ಯದಲ್ಲಿದೆ. ಇದನ್ನ ವೈಷ್ಣವ ಧಾರ್ಮಿಕ ಕಾವ್ಯ ಅಂತ ಕೂಡ ಕರೀತಾರೆ. ಸಾಳ್ವ ತನ್ನ ರಸರತ್ನಾಕರ ಗ್ರಂಥದಲ್ಲಿ ರುದ್ರಭಟ್ಟನು ರಸಕಲಿಕೆ ಎಂಬ ಗ್ರಂಥವನ್ನ ರಚಿಸಿದ್ದಾನೆ ಅಂತ ಹೇಳಿದ್ದಾನೆ. ಆದ್ರೆ ಆ ಕೃತಿ ನಮ್ಗೆ ದೊರೆತಿಲ್ಲ. ಈ ಜಗನ್ನಾಥ ವಿಜಯವು ಹದಿನೆಂಟು ಆಶ್ವಾಸಗಳಲ್ಲಿ ಭಾಗಿಸಲ್ಪಟ್ಟಿದೆ. ಕೃಷ್ಣ ಸ್ತುತಿಯಿಂದ ಕಾವ್ಯ ಆರಂಭ ಆಗುತ್ತೆ. ಜಗನ್ನಾಥ ವಿಜಯ ಭಕ್ತಿರಸ ಪ್ರಧಾನವಾದ ಕಾವ್ಯ. ಕೃಷ್ಣನ ಜನನದಿಂದ ಬಾಣಾಸುರನ ವಧೆಯವರೆಗೆ ಈ ಕಥಾಹಂದರ ಇದೆ. ಶ್ರೀಕೃಷ್ಣ ಚರಿತೆಯೇ ಜಗನ್ನಾಥ ವಿಜಯದ ವಸ್ತು. ಶ್ರೀಕೃಷ್ಣ ಚರಿತೆಯನ್ನು ವಿವರಿಸುವ ಒಂದು ವೈಷ್ಣವ ಮಹಾಕಾವ್ಯ ಇದು. ಸಂಸ್ಕೃತ ವಿಷ್ಣು ಪುರಾಣದ ಐದು ಮತ್ತು ಆರನೆಯ ಅಂಕದಲ್ಲಿರುವ ಶ್ರೀಕೃಷ್ಣ ಚರಿತೆಯೇ ಕಾವ್ಯಕ್ಕೆ ಆಕಾರ. ಜಗನ್ನಾಥ ವಿಜಯ ಕೃಷ್ಣ ಕಥೆಯನ್ನು ವಸ್ತುವನ್ನಾಗಿಸಿ ರಚಿಸಿದ ಕನ್ನಡದ ಚಂಪು ಕಾವ್ಯ ಅಂತ ಹೇಳ್ಬೋದು. ಇನ್ನು ಇದ್ರಲ್ಲಿ ಬರುವಂತಹ ಪ್ರಸಂಗಗಳನ್ನ ನಾವು ನೋಡೋದಾದ್ರೆ, ಕೃಷ್ಣನ ಬಾಲಲೀಲೆಗಳು, ಬೆಣ್ಣೆ ಕದ್ದ ಪ್ರಸಂಗ, ಶಿಶುಪಾಲನ ವಧೆ, ಪಾರಿಜಾತ ಪುಷ್ಪ ಪ್ರಸಂಗ, ಅಕ್ರೂರನ ಕೃಷ್ಣ ಭಕ್ತಿ, ಕಮಲಾಪೀಡ ಮಹಾಗಜದ ವರ್ಣನೆ, ಕುವಲಾಪೀಡನೆಂಬ ಆನೆಯನ್ನು ಕೊಂದು ಕೃಷ್ಣ ಬಲರಾಮರು ಆನೆಯ ದಂತಗಳನ್ನು ಕಂಸನಿಗೆ ಎಸೆಯುವ ಪ್ರಸಂಗ.
ಈ ಹೊಯ್ಸಳ ವೀರಬಲ್ಲಾಳನ ಮಂತ್ರಿ ಚಂದ್ರಮೌಳಿಯ ರುದ್ರಭಟ್ಟನಿಂದ ಜಗನ್ನಾಥ ವಿಜಯವನ್ನ ಬರೆಸಿದಾನೆ ಅಂತ ಹೇಳಲಾಗಿದೆ. ಈ ಪ್ರಭಾವ ಏನ ಬೀರಿದೆ ಇದ್ರ ಮೇಲೆ ಅಂದ್ರೆ, ಶ್ರೀಕೃಷ್ಣ ಪಾರಿಜಾತ ಎಂಬ ಯಕ್ಷಗಾನ ಬಯಲಾಟಗಳಿಗೆ ಜಗನ್ನಾಥ ವಿಜಯವು ಆಕಾರವಾಗಿದೆ. ಈ ಶ್ರೀಕೃಷ್ಣ ಪಾರಿಜಾತ ಅನ್ನುವಂತಹ ಯಕ್ಷಗಾನ ಬಯಲಾಟದ ನಾಟಕಗಳಿದಾವಲ್ಲ, ಅದಕ್ಕೆ ಜಗನ್ನಾಥ ವಿಜಯ ಆಕಾರ ಆಗಿದೆ. ಪಾರಿಜಾತ ಅಪಹರಣ ಪ್ರಸಂಗವೂ ಕೂಡ ಜಗನ್ನಾಥ ಕವಿಯ ಸ್ವತಂತ್ರ ಸೃಷ್ಟಿಯಾಗಿದೆ. ಇನ್ನು ಇದರ ವಿಶೇಷ, ರುದ್ರಭಟ್ಟನು ವೈದಿಕ ಪುರಾಣವನ್ನು ಕನ್ನಡ ಕಾವ್ಯವನ್ನಾಗಿಸಿದ ಮೊದಲ ಕವಿ ಅಂತ ಹೇಳ್ಬೋದಾಗಿದೆ. ಇಲ್ಲಿ ರುದ್ರಭಟ್ಟ ಜಗನ್ನಾಥ ವಿಜಯದಲ್ಲಿ ವೈಷ್ಣವ ಕಾವ್ಯ ರಸಾರ್ಣವವನ್ನು ತುಳುಕಾಡದೆ ತುಳುಕಾಡಗೆ ಎಂಬ ಆದರ್ಶವನ್ನು ಪಾಲಿಸಿದ್ದಾನೆ ಅಂತ ಹೇಳ್ಬೋದು. ಇನ್ನು ನಾಲ್ಕನೆಯ ಕವಿ ಮಲ್ಲಿಕಾರ್ಜುನ. ಈತನ ಕಾಲ ಸಾವಿರದ ಇನ್ನೂರ ಐವತ್ತು. ಈತನ ಮತ ಕೂಡ ಜೈನ ಮತ. ಈತನು ಕೂಡ ಈತ ದ್ವಾರ ಸಮುದ್ರದ ಸಮುದ್ರದವನು. ಹೊಯ್ಸಳ ವೀರ ಸೋಮೇಶ್ವರ ಈತನ ಆಶ್ರಯದಾತ. ಕೇಶಿರಾಜ ಈತನ ಮಗ. ಕವಿ ಮಲ್ಲಿಕಾರ್ಜುನನು ಶಬ್ದಮಣಿ ದರ್ಪಣಕಾರನಾದ ಕೇಶಿರಾಜನ ತಂದೆ. ಕೇಶಿರಾಜ ತನ್ನ ತಂದೆಯನ್ನ ಯೋಗಿ ಪ್ರವರ, ಚಿದಾನಂದ ಎಂದು ಕರೆದಿದ್ದಾನೆ. ಮಲ್ಲಿಕಾರ್ಜುನ ಸುಕವಿ ಸುಮನೋಬಾಣನ ಅಳಿಯ. ಇವನು ಬಸರಾಳು ಗ್ರಾಮದ ನೂರ ಇಪ್ಪತ್ತೊಂದು ಮತ್ತು ನೂರ ಇಪ್ಪತ್ತೆರಡನೇ ಸಂಖ್ಯೆಯ ಶಾಸನಗಳನ್ನ ಬರೆದಿದ್ದಾನೆ. ಇವನಿಗೆ ಮಲ್ಲ, ಮಲ್ಲಪ್ಪ, ಮಲ್ಲಿಕಾರ್ಜುನ, ಚಿದಾನಂದ, ಚಿದಾನಂದ ಮಲ್ಲಿಕಾರ್ಜುನ ಅಂತ ಹಲವಾರು ಹೆಸರುಗಳಿವೆ. ಮಲ್ಲಿಕಾರ್ಜುನನು ಸೂಕ್ತಿ ಸುಧಾರಣವ ಎಂಬ ಗ್ರಂಥವನ್ನ ರಚಿಸಿದ್ದಾನೆ. ಈ ಸೂಕ್ತಿ ಸುಧಾರಣವ ಅನ್ನುವಂಥದ್ದು ಒಂದು ಪದ್ಯ ಸಂಕಲನ ಗ್ರಂಥ. ಅಷ್ಟದಶ ವರ್ಣನೆಗಳನ್ನ ಕುರಿತ ಪದ್ಯಗಳನ್ನ ಈ ಕೃತಿ ಸಂಕಲಿಸಿದೆ. ಅಷ್ಟದಶ ವರ್ಣನೆಯಲ್ಲಿ ಯುದ್ಧಾಂಗದ ವರ್ಣನೆ ಹೊರತುಪಡಿಸಿ ಉಳಿದ ಹದಿನೇಳು ವರ್ಣನೆಗಳ ಭಾಗವು ಮಾತ್ರ ಉಪಲಬ್ಧವಾಗಿದೆ. ಈ ಅಷ್ಟದಶ ವರ್ಣನೆಯ ಭಾಗವನ್ನ ನಾವಿಲ್ಲಿ ನೋಡ್ಬೋದಾಗಿದೆ. ಇನ್ನು ಅಷ್ಟದಶ ವರ್ಣನೆಯ ಸೂಕ್ತಿ ಸುಧಾರಣವ ಕೃತಿಯಲ್ಲಿ ಪ್ರಪ್ರಥಮವಾಗಿ ಸಮುದ್ರ ವರ್ಣನೆಯ ಪದ್ಯಗಳು ಕೂಡ ಬಂದಿದೆ ಇದರಲ್ಲಿ. ಇನ್ನು ಈ ಸೂಕ್ತಿ ಸುಧಾರಣವ ಅನ್ನುವಂತಹ ಕೃತಿ ಕನ್ನಡದ ಪ್ರಥಮ ಕಾವ್ಯ ಸಂಕಲನ. ತನ್ನ ಆಶ್ರಿತನಾದಂಥ ವೀರ ಸೋಮೇಶ್ವರನನ್ನ ಮೆಚ್ಚಿಸಲು ಮಲ್ಲಿಕಾರ್ಜುನ ಈ ಕೃತಿಯನ್ನ ಬರೆದಿದ್ದಾನೆ. ಇದರ ಕಾಲ ಕ್ರಿಸ್ತಶಕ ಸಾವಿರದ ಇನ್ನೂರ ನಲವತ್ತು. ಈ ಗ್ರಂಥಕ್ಕೆ ಸುಧಾರಣವ ಕಾವ್ಯಸಾರ ಅನ್ನುವಂಥ ಹೆಸರು ಕೂಡ ಇದೆ. ಇದರ ವೈಶಿಷ್ಟ್ಯವನ್ನ ನೋಡೋದಾದ್ರೆ ಇದು ಕನ್ನಡದ ಮೊತ್ತ ಮೊದಲ ಕಾವ್ಯ ಸಂಕಲನ ಗ್ರಂಥ. ಇದರ ರಚನಾ ಪದ್ಧತಿ ಸಂಸ್ಕೃತ ಸಂಕಲನ ಗ್ರಂಥಗಳಿಗಿಂತ ಬೇರೆಯಾಗಿದೆ.
ಮಲ್ಲಿಕಾರ್ಜುನನ ಸೂಕ್ತಿ ಸುಧಾರಣವ, ಅಭಿನವ ವಿದ್ಯಾನಂದನ ಕಾವ್ಯಸಾರ, ಕವಿಮಲ್ಲನ ಕಾವ್ಯಸಾರ ಇವು ಕನ್ನಡದ ಸಂಕಲನ ಗ್ರಂಥಗಳು. ಮತ್ತೆ ಮಲ್ಲಿಕಾರ್ಜುನ ಒಂದು ಮಾತನ್ನ ಹೇಳ್ತಾನೆ, ಜನ್ನನ ದೆಸೆ ಪಂಪನ ಗುಣಂ ಗುಣನಂದಿಯ ತೊಂಡು ಪೊನ್ನನೊಳ್ ಸನ್ನಿಧಮಾದ ಜಾಣ್ನುಡಿ ಗಜಾಂಕುಶರಾಜನ ಚಿತ್ತವೃತ್ತಿ ತಾನುನ್ನತವಾಗಿ ಸಂದ ಗುಣವರ್ಮನ ಜಾತಿ ಸಮಾನುರುಕ್ತಿ ಇಂದ ನೆಲಸಿರ್ಪು ವೀಸುವಿ ಮಲ್ಲನ ಕಾವ್ಯ ವಿಳಾಸ ದೇಹದ ದೇಹದೋಳಂತ ಹೇಳಿ ಹೇಳ್ತಾನೆ. ಅಂದ್ರೆ ಈ ಗ್ರಂಥದ ಬಗ್ಗೆ ಕವಿ ಏನ್ ಹೇಳ್ತಾನೆ, ಚದುರರ ಮೆಚ್ಚು, ಭಾವಕರ ಕೈಪಿಡಿ, ಜಾಣರ ಬೈಕೆ, ಸತ್ಕಲಾವಿದರ ವಿಲಾಸ ಮಕ್ಕರಿ ಗರಿ ಗಾಭರಣ ಅಂತ ಹೇಳಿ ತನ್ನ ಕೃತಿಯ ಬಗ್ಗೆ ತಾನು ಮೆಚ್ಕೊಂಡಿರೋದನ್ನ ಹೇಳ್ ಹೇಳ್ತಾ ಇದ್ದಾನೆ. ಇದಿಷ್ಟು ನಾಲ್ಕು ಜನ ಕವಿಗಳ ಸಂಕ್ಷಿಪ್ತ ಪರಿಚಯ ಮಾಡಿಕೊಟ್ಟಿದ್ದೀನಿ. ಇನ್ನೂ ಹೆಚ್ಚಾಗಿ ತಿಳಿಸ್ಬೇಕು ಅಂತೇಳಿ ನಾನು ಒಂಬತ್ತು ಗಂಟೆಗೆ ಲೈವ್ ಬರೋದಕ್ಕೆ ಪ್ರಯತ್ನ ಮಾಡಿದೆ, ಆದರೆ ಇಲ್ಲಿ ನನಗೆ ಸರಿಯಾದ ಮಾಹಿತಿ ಗೊತ್ತಾಗ್ದೇನೆ ಬರೋದಕ್ಕಾಗಲಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಒಂದು ಕನಿಷ್ಠ ಪಕ್ಷ ಒಂದು ಗಂಟೆ ಆದರೂ ನಾನು ಒಂದು ನಾಲ್ಕು ಜನ ಕವಿಗಳ ಪರಿಚಯವನ್ನು ಮಾಡಿಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಇದರಿಂದ ನಿಮ್ಗೆ ಏನಾದರೂ ಉಪಯೋಗ ಆಗಿದ್ರೆ ಅಥವಾ ಇನ್ನೂ ಬೇರೆ ಯಾವುದಾದ್ರೂ ತರಗತಿ ಬೇಕು ಅಂದರೆ ನೀವು ಕಮೆಂಟ್ ಮಾಡ್ಬೋದು. ಎಲ್ರಿಗೂ ಧನ್ಯವಾದಗಳು.